ಎಲ್ಲರಿಗೂ ನಮಸ್ಕಾರ ಶಿವಣ್ಣ ನಿಮಗೆ ಪ್ರೆಷಲ್ ನಮಸ್ಕಾರ ಅಲ್ಲ ಶಿವಣ್ಣ ಯಾಕೆಂದರೆ ಸ್ಟಾರ್ಟಿಂಗಿಂದ ನಮಗೆ ಬೆನ್ನೆಲುಬಾಗಿದ್ರಿ ನೀವು ನಾನು ಪೂಜೆ ದಿನನೂ ಅದೇ ಹೇಳಿದ್ದೀನಿ ಇವಾಗ ಹೇಳಿದ್ದೀನಿ ಫಸ್ಟು ಆಮೇಲೆ ಬರ್ತೀನಿ ಸರ್ ನಿಮ್ಮ ಹತ್ತು ಸ್ವಲ್ಪ ಇದೆ ಸ್ವಲ್ಪ ಇದೆ ಸರ್ ಬರ್ತೀನಿ ಸ್ವಲ್ಪ ಅಷ್ಟ ಇಲ್ಲ ಇಲ್ಲ ಈ ಫಿಲಮ್ಮು ಫಸ್ಟು ನಮಗೆ ಅರ್ಜುನ್ ಜನ ಸರ್ ತೋರಿಸ್ರು ಅಂದರೆ ಆನಿಮೇಷನ್ ಪಿಚ್ಚರು ಅವರು ಎರಡೂವರೆ ಅವರ್ ಪಿಚ್ಚರ್ ಫಸ್ಟೇ ತೋದರು ಸಾರ್ ಒಂದು ಸ್ಟೋರಿ ಐತೋಣ ಅಂತ ಹೇಳಿದ್ರು ನಾನು ಫುಲ್ ಪಿಚ್ಚರ್ ಬಂದು ನಿಮ್ಗೆ ತೋರಿಸಲೋಣ ಅಂದರು ತೋರಿಸಿ ಸರ್ ಅಂದರು ಆ ಎರಡೂವರೆ ಅವರು ನಾವು ಕೂತ್ಕೊಂಡು ನೋಡಿದ್ರೆ ಅಷ್ಟು ಇಂಟ್ರೆಸ್ಟ್ ಆಗಿತ್ತು ಇಂಟ್ರೆಸ್ಟ್ ಆಗಿತ್ತು ಎಲ್ಲರೂ ಹೇಳಿದ್ರು ಆವಾಗ ನನಗೆ ಅವರು ಇವ್ರು ಹೇಳಿದ್ರು ಯಾಕಪ್ಪ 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 ಅಂತ ಹೇಳಿದ್ರು ಸರ್ ನಿಮ್ಮ ಬಗ್ಗೆ ನಾನು ಹೇಳ್ತಾಯಿದ್ದೆ ಹೇಳಿರೋದು ಹೇಳ್ತಾ ಇದ್ದೀನಿ ನಿಜನೇ ಅದು ಜನ ಅಂತ ಎಲ್ಲರೂ ಏನಪ್ಪ ಅರ್ಜುನ್ ಜನ ಮೇಲೆ ಇಷ್ಟೊಂದು ದುಡ್ಡು ಇದೆಯಾ ಹೊಸ ಹೊಸ ಡೈರೆಕ್ಟ್ರು ಅವ್ರಿಗೆ ಹೆಂಗೆ ಅಂತ ಆ ಆನಿಮೇಷನ್ ಪಿಕ್ಚರಲ್ಲಿ ಆ ಡೈಲಾಗ್ಗಳಾಗಲಿ ಆ ಸಂಭಾಷಣೆ ಆಗಲಿ ಹೆಂಗಿತ್ತು ಅಂತೇಳಿದ್ರೆ ನಮ್ಗೆ ತುಂಬ ಹೆಂಗೆ ಅಂದರೆ ಇದು ಹೆಚ್ಚು ಕಮ್ಮಿ ನಾವು ರಾಜ್ಕುಮಾರ್ ಪಿಕ್ಚರ್ ನೋಡ್ದಂಗೆ ಇತ್ತು ಆ ಸಂಭಾಷಣೆ ನನಗೆ ಗೊತ್ತಿದ್ದ ಹೆಂಗೆ ಒಂದು ಪು ಅಷ್ಟೇ ಇವಾಗ ಬರೋಗೂ ನಮ್ಮ ಪಿಚ್ಚರಲ್ಲಿ ತುಂಬ ಅಜಗಾಜಂತ್ರ ಇದೆ ನಂಗೆ ತುಂಬ ಇಷ್ಟ ಆಯಿತು ಆಯಿತು ಸರ್ ಮಾಡೋಣ ಹೇಳಿದ್ವಿ ಪಿಚ್ಚರ್ ಸ್ಟಾರ್ಟ್ ಆಗೋ ತನಕ ನಂಗೆ ಭಯನೇ ಇತ್ತು ಮಾಡೋಣ ಅಂತೇಳಿದ್ವಿ ಪೂಜೆ ಮಾಡಿದ್ವಿ ಎಲ್ಲ ಮಾಡಿದ್ವಿ ನಮ್ಮ ಪೂಜೆಗೆ ಶಿವಣ್ಣ ಬಂದರು ನಮ್ಗೆ ಸ್ವಲ್ಪ ಧೈರ್ಯ ಬಂತು ಆಮೇಲೆ ಮೈಸೂರಲ್ಲಿ ಶೂಟಿಂಗ್ ಮಾಡಿಬಿಟ್ಟು ನಂಗೆ ದಿನಾ ಶೂಟಿಂಗ್ ಮಾಡಿದ್ರೆ ಎಷ್ಟು ಶೂಟಿಂಗ್ ಮಾಡ್ತಾರೋ ಅಷ್ಟು ಸೀನ್ ಕಳಿಸೋರು ಇನ್ಕ್ಲೂಡಿಂಗು ಡೈಲಾಗು ಮ್ಯೂಸಿಕ್ಕು ನನಗೆ ಆವಾಗ ಕಾನ್ಫಿಡೆಂಟ್ ಬಂತು ಓ ಸರ್ ಇನ್ನಂತ ಆವತ್ತಿಂದ ಅವ್ರು ಏನು ಹೇಳಿದ್ರು ಅದು ನಾನು ನಾನು ಏನು ಹೇಳಿದ್ರು ಅದು ಒಬ್ಬ ಬನ್ಸಿಂಗ್ ಒಬ್ಬರ ಮೇಲೆ ಕಾನ್ಫಿಡೆಂಟ್ ಬರಬೇಕು ಎಷ್ಟೇ ಮಾತಾಡಿದ್ರು ಆದರೂ ನಾವು ಒಳಗಡೆ ಇರುತ್ತೆ ಅದು ಹೇಳಿ ಕೆಲವರು ಹೇಳ್ತಾರೆ ಕೆಲವ್ರು ಹೇಳ್ಕೊಳ್ಳೋಲ್ಲ ನಾನು ಖಂಡಿತ ಹೇಳ್ತೀನಿ ಫಸ್ಟು ಮೈಸೂರಲ್ಲಿ ಹತ್ತು ದಿವಸ ಶೂಟಿಂಗ್ ಮಾಡೋ ತನಕ ನಂಗೆ ದಿಗ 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 ಅಂತಾನೆ ಇತ್ತು ಎಲ್ಲರೂ ಮಾತಾಡೋದು ಆವಾಗ ಕಳಿಸ್ರು ಒಂದೊಂದು ಸೀನು ಕಳಿಸಿದಾಗ ಆವಾಗ ಓಹ್ ಪರವಾಗಿಲ್ಲ ಇವರು ನಮ್ಮ ಡೈರೆಕ್ಟ್ರಿಗೆಲ್ಲ ಡೈರೆಕ್ಟ್ರು ಹೇಳ್ಬಿಟ್ಟು ಒಂದು ಕಾನ್ಫಿಡೆಂಟ್ ಆ ಸೀನುಗಳು ಅದೆಲ್ಲ ಏನಂದರೆ ಹೆಂಗೆ ತೆಗೀತಾ ಇದೆ ಅಂದರೆ ಇದೊಂಥರ ಆ ಪಿಚ್ಚರ್ ನಾವು ಅದನ್ನು ನನಗೆ ಹೇಳೋಕ್ಕೆ ಬರತ್ತ ಇಲ್ಲ ಕರೆಕ್ಟಾಗಿ ಆ ಥರ ಇತ್ತು ಸೀನುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ಫಿಲಮ್ ನಾನು ಮೊನ್ನೆ ಯಾವುದೋ ಇಂಟ್ರೋಲೂ ನಾನು ಹೇಳಿದೆ ನನಗೆ ಅದಂತ ಇದು ಕರ್ನಾಟಕ ಅಲ್ಲ ನಮ್ಮ ಇಂಡಿಯಾ ತಿರುಗಿ ನೋಡುತ್ತೆ ಅಂತ ನನ್ನ ಭಾವನೆ ನನ್ನ ಪಿಚ್ಚರ್ ಅಂತ ಇಲ್ಲ ಖಂಡಿತ ನನ್ನ ಪಿಚ್ಚರ್ ಅಂತ ಹೇಳ್ತಾ ಇಲ್ಲ ನಾನೊಂದು ಪ್ರೇಕ್ಷಣ ಆಗಿ ಪಿಚ್ಚರ್ ನೋಡಿ ನಾನು ಹೇಳ್ತಾ ಇದ್ದೀನಿ ಅಂದರೆ ಎಷ್ಟು ಆ ಮಗುನ ಮುದ್ದಾಗಿ ಸಾಕಿದ್ದಾರೆ ಅಂತೇಳಿದ್ರೆ ನನಗೆ ಅಂತ ಹೇಳ್ಬಿಟ್ಟು ನಾವೇನಪ್ಪ ಅಂತ ಹೇಳಿದ್ರೆ ಇವಾಗ ಮಧ್ಯಾಹ್ನ ಊಟ ಹಾಕಿದರೆ ಸಾರು ಊಟ ಹಾಕಲಿಲ್ಲ ಅಂದರೆ ಆ ಮಗು ಏನಾಗುತ್ತೆ ಹೇಳ್ಬಿಟ್ಟು ಅಷ್ಟು ಟೈಮ್ ಕರೆಕ್ಟಾಗಿ ಕೊಟ್ಟಿದ್ದೀವಿ ಮಕ್ಕಳು ಸಾಕ್ದಂಗೆ ಸಾಕಿದ್ದಾರೆ ಅವರು ಆ ಸ್ಟೋರಿನ ಇದು ತುಂಬ ಬಂದಿದೆ ಯಾಕೆಂದ್ರೆ ಪಿಕ್ಚರ್ ಫುಲ್ಲು ನಾನೇ ನೋಡಿರೋದು ಅವರು ನೋಡಿದ್ರು ಇಲ್ಲೋ ಫುಲ್ಲು ಫಿಲಮ್ ನಾನೇ ನೋಡಿರೋದು ಈಗ ಫುಲ್ ಫಿಲಮು ನಾನು ದಿನ ಸೀನ್ ಟು ಸೀನು ಸೀನ್ ಟು ಸೀನ್ ಸಾಯಂಕಾಲ ಎಂಟೂವರೆ ಒಂಬತ್ತು ಗಂಟೆ ನಾನು ಬಂದುಬಿಡೋದು ನಾನು ನೋಡೋದು ಸರ್ ಇದೇನು ಸಾರ್ ಇದು ಅಂದರೆ ಹಾಂ ನಾಳೆ ಸ್ವಲ್ಪ ಚೇಂಜ್ ಮಾಡ್ತೀನಿ ನಾನು ಅವ್ರ ಮ್ಯೂಸಿಕ್ಕು ಅಷ್ಟು ಅದ್ಭುತವಾಗಿ ಬಂದಿದೆ ಇದು ಇದರಲ್ಲಿ ನನಗೆ ಮೈನು ಈ ಸ್ಟೋರಿ ನೋಡಿದ್ರೆ ಇವಾಗ ಫಸ್ಟು ಶಿವಣ್ಣ ಬಂದರು ಆಮೇಲೆ ಸರ್ ಉಪೇಂದ್ರ ಸರ್ ಬಂದರು ಉಪೇಂದ್ರ ಸರ್ ಬರೋ ಎಂಟ್ರಿ ನಾವು ಇದುವರೆಗೂ ನೀವು ನೋಡಿರಲ್ಲ ಯಾಕೆಂದ್ರೆ ಅವ್ರ ಪಿಕ್ಚರಲ್ಲಿ ಇನ್ನೂ ಜೋರಾಗಿರತ್ತೆ ನಮ್ಮ ಪಿಚ್ಚರಲ್ಲಿ ಇದುವರೆಗೂ ನೋಡಿರಲ್ಲ ನಿಮ್ಮ ಸರ್ ನಿಮ್ಮ ಇದು ಆ ಥರ ಆ ಥರ ತೋರಿಸಿದ್ದಾರೆ ಅಣ್ಣವರು ತುಂಬ ಚೆನ್ನಾಗಿ ತೋರಿಸಿದ್ದಾರೆ ಮತ್ತು ನಮ್ಮ ರಾಜ್ಬಿ ಶೆಟ್ಟಿ ಅಷ್ಟೇ ಏನು ನಗ್ನಗ್ತಾ ಮಾಡಿದ್ದಾರೆ ಅಂದರೆ ಇವಾಗ ಅವರು ಆ್ಯಕ್ಟಿಂಗ್ ನೋಡ್ತಾಯಿದ್ರು ಲೀಲಾಜಾಲವಾಗಿ ಮಾಡಿದ್ದಾರೆ ನ್ಯಾಚುರಲ್ ಆಗಿ ಮಾಡಿದ್ದಾರೆ ಒಂದು ಮನೆಯಲ್ಲಿ ಒಂದು ಸ್ಟೋರಿ ನೀ ಒಂದು ಹಾಸ್ಪಿಟ್ಲಿಗೆ ಹೋಗ್ಬಿಟ್ರೆ ಒಂದು ಏನು ಅದರಲ್ಲಿ ಬಾಧೆ ಹೆಂಗಿದೆ ಒಂದು ಒಂದು ಹಾಸ್ಪಿಟ್ಲ್ ನಾವು ಹೋಗ್ತೀವಿ ಅಂತ ಹೇಳಿದ್ರೆ ಅಲ್ಲೇ ಗೊತ್ತಾಗೋದು ಏನು ಅಂತ ದುಡ್ಡಿನ ಬೆಲೆಯಲ್ಲೇ ಗೊತ್ತಾಗೋದು ಇಲ್ಲ ಸರ್ ಆ ಇದು ಅವ್ರಲ್ಲಿ ಗೊತ್ತಾಗತ್ತೆ ತೋರಿಸಿರೋದಿಲ್ಲ ಆತರ ಖುಷಿಗೆ ನಾವು ಮಾತಾಡ್ತಾ ಇದೀವಿ ಸ್ವಲ್ಪ ಪಿಕ್ಚರ್ ಸ್ಟೋರಿ ಅಂತೂ ಹೇಳಲ್ಲ ನಾನು ಹೇಳಿದ್ದಂದ ಅಂದ ದು ಇರತ್ತೆ ಅದಂತ ನೀವು ಅಂತ ನೀವು ನೋಡಿ ಫಿಲಮ್ ನೋಡಿ ನಾನು ಜಾಸ್ತಿ ಮಾತಾಡಲ್ಲ ಯಾಕಂದರೆ ನಾನು ಫಿಲಮ್ ರಿಲೀಸ್ ಆದಮೇಲೆ ನಾನು ಮಾತಾಡೋಣ ಅನ್ಕೊಂಡಿದ್ದೆ ಆದ್ರೂ ಇವ್ರು ಮೂರು ಜನ ಮುಂದೆ ಸ್ವಲ್ಪ ಮಾತಾಡಬೇಕು ಅಂತ ಮಾತಾಡ್ತಾ ಇದ್ದೀನಿ ದೊಡ್ಡ ದೊಡ್ಡವ್ರ ಮುಂದೆ ಬಟ್ ನೀವು ಫಿಲಮ್ ನೋಡಿದ್ಮೇಲೆ ಆಮೇಲೆ ಹೆಂಗೆ ಅಂತ ಆಮೇಲೆ ನಾನು ಮಾತಾಡ್ತೀನಿ ನಾನು ಮಾ ಫಿಲಮ್ ಎಲ್ಲ ನೀವು ನೋಡಿ ದಯವಿಟ್ಟು ನಿಮಗೆ ಸಹಕಾರ ಎಲ್ಲ ಬೇಕು ಇಲ್ಲಿ ಬಂದಿರೋರೆಲ್ಲ ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಬೇಕು ತುಂಬ ಪ್ರಯತ್ನ ಪಟ್ಟಿದ್ದೀವಿ ಎಲ್ಲರೂ ತುಂಬ ಕಷ್ಟಪಟ್ಟಿದ್ದೀವಿ ದಯವಿಟ್ಟು ನಿಮ್ಮ ಸಹಕಾರ ಕೊಡಿ ಇದು ನಮ್ಮ ಇಂಡಿಯಾ ಲೆವೆಲ್ ಹೋಗ್ಬೇಕು ಅಂತ ನಾನಿದ್ದೀನಿ ನಿಮ್ಮ ಸಹಕಾರ ಇದ್ದರೆ ಇನ್ನೂ ಸ್ವಲ್ಪ ಒಂದು ಹೆಜ್ಜೆ ಮುಂದೆ ಹೋಗ್ಬೋದು ಅನ್ಕೋತೀನಿ ದಯವಿಟ್ಟು ನಿಮ್ಮ ಸಪೋರ್ಟ್ ಕೊಡಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ